ಓ ನನ್ನ ಚೇತನ, ಆಗು ನೀ ಅನಿಕೇತನ. ಓ ನನ್ನ ಚೇತನ, ಆಗು ನೀ ಅನಿಕೇತನ.
ವಿಡಿಯೋದಲ್ಲಿ 2022 GPSTR ಪತ್ರಿಕೆ 3 ಕನ್ನಡ ಭಾಷಾ ಸಾಮರ್ಥ್ಯದ 25 ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಬಿಡಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಈಗ ಮೊದಲನೆಯದಾಗಿ ಬರ್ತಕ್ಕಂಥದ್ದು ಒಂದನೆಯದು, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ, ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ ಅಂತ ಇದೆ. ಈಗ ಸಮಾನಾರ್ಥಕ ಪದಗಳನ್ನು ನೋಡೋಣ ಬನ್ನಿ. ಅದರಲ್ಲಿ ಬರ್ತಕ್ಕಂಥ ಫಸ್ಟ್ ಸಮಾನಾರ್ಥಕ ಪದ ಯಾವುದೈತಪ್ಪ ಅಂತಂದ್ರೆ ಸಾಮ್ರಾಟ ಅಂತ ಐತಿ. ಸಾಮ್ರಾಟಕ್ಕೆ ಸಮಾನಾರ್ಥಕ ಪದಗಳು ಯಾವುದಪ್ಪ ಅಂತಂದ್ರೆ ಅಧಿಪತಿ, ಅರಸ, ಚಕ್ರವರ್ತಿ ಅಂತ ಸಮಾನಾರ್ಥಕ ಪದಗಳು ಬರ್ತಾವು. ಎರಡನೆಯದ್ದು ಕೂಸು ಐತಿ. ಕೂಸು ಅಂದರೆ ಕಂದ, ಮಗು, ಶಿಶು ಅಂತ ಆಗ್ತದ. ಮೂರನೇದ್ದು ಪಿತೃ ಅಂತ ಐತಿ. ಪಿತೃ ಸಂಬಂಧವಾದ, ಪಿತ್ರಾರ್ಜಿತವಾದ ಅಂತ ಆಗ್ತೈತಿ. ನಾಲ್ಕನೇದ್ದು ವನ ಅಂತ ಐತಿ. ವನಕ್ಕೆ ಸಮಾನಾರ್ಥಕ ಪದಗಳು ಯಾವ ಆಗ್ತಾವಪ್ಪ ಅಂತಂದ್ರೆ ಅಡವಿ, ಅರಣ್ಯ, ಕಾಡು ಅಂತ ಆಗ್ತದ. ಹಾಗೆ ಐದನೇದ್ದು ವೃಕ್ಷ ಅಂತ ಐತಿ. ವೃಕ್ಷಕ್ಕೆ ಮರ, ಗಿಡ, ವನಸ್ಪತಿ, ಸಮೂಹ ಅಂತ ಸಮಾನಾರ್ಥಕ ಪದಗಳಿವೆ. ಈಗ ಕೊಟ್ಟಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇದು ನೆಕ್ಸ್ಟ್ ಕ್ವಶನ್ನು ಆರನೇದ್ದು ಹತ್ತಿರ ವಿರುದ್ಧಾರ್ಥಕ ಪದ ದೂರ, ಏಳನೇದ್ದು ಕರುಣೆ ವಿರುದ್ಧಾರ್ಥಕ ಪದ ಕ್ರೂರ, ಎಂಟನೇದ್ದು ಏರು ವಿರುದ್ಧಾರ್ಥಕ ಪದ ಇಳಿ, ಒಂಬತ್ತನೇದ್ದು ಸ್ಥಿರ ವಿರುದ್ಧಾರ್ಥಕ ಪದ ಹತ್ತಿರ, ಹತ್ತನೇದ್ದು ಸಿಹಿ ವಿರುದ್ಧಾರ್ಥಕ ಪದ ಕಹಿ ಆಗ್ತದ. ಈಗ ಮುಂದಿನ ಕ್ವಶನನ್ನು ನೋಡೋಣ. ಈಗ ಕೊಟ್ಟಿರುವ ನುಡಿಗಟ್ಟುಗಳ ಅರ್ಥವನ್ನು ಬರೆಯಿರಿ ಅಂತ ಇದೆ. ಇದರಲ್ಲಿ ಬರ್ತಕ್ಕಂಥದ್ದು 11ನೇ ಕ್ವಶನ್ನು, ಕಾಲಿಗೆ ಬುದ್ಧಿ ಅಂತ ಇದೆ. ಇದರ ನುಡಿಗಟ್ಟಿನ ಅರ್ಥ ಓಡಿ ಹೋಗು ಅಂತ ಅರ್ಥವಾಗ್ತದ. ಈಗ 12ನೇದ್ದು ಬೆನ್ನು ತಟ್ಟು ಅಂತ ಇದೆ. ಈ ನುಡಿಗಟ್ಟಿನ ಅರ್ಥ ಪ್ರೋತ್ಸಾಹಿಸು ಎಂದರ್ಥವಾಗ್ತದ. 13ನೇದ್ದು ಅಟ್ಟಕ್ಕೇರಿಸು ಅಂತ ಇದೆ. ಈ ನುಡಿಗಟ್ಟಿನ ಅರ್ಥ ಹೊಗಳಿ ಹೊಗಳಿ ಉಬ್ಬಿಸು ಅಂತ ಆಗ್ತದ. 14ನೇದ್ದು ಹೊಂಚು ಹಾಕು ಅಂತ ಇದೆ. ಹೊಂಚು ಹಾಕು ನುಡಿಗಟ್ಟಿನ ಅರ್ಥ ಸಮಯ ಸಾಧಿಸು ಅಂತ ಆಗ್ತದ. ಈಗ 15ನೇದ್ದು ಕಣ್ಣು ಕೆಂಪಾಗು ಅಂತ ಇದೆ. ಕಣ್ಣು ಕೆಂಪಾಗು ನುಡಿಗಟ್ಟಿನ ಅರ್ಥ ಕೋಪ ಉಂಟಾಗು ಅಂತ ಆಗುತ್ತದೆ. ಈಗ ಕೊಟ್ಟಿರುವ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಇದೆ. ಈಗ 16ನೇದ್ದು ಬೆಳೆಯುವ ಸಿರಿ ಅಂತ ಕೊಟ್ಟಿದ್ದಾರೆ. ಅದನ್ನು ಪೂರ್ಣಗೊಳಿಸಬೇಕು ಗಾದೆಯನ್ನು ಮೊಳಕೆಯಲ್ಲಿ ಅಂತ ನಾವು ಬರಿಬೇಕಾಗ್ತದ. 17ನೇ ಕ್ವಶನ್ನು ಮೂರ್ತಿ ಚಿಕ್ಕದಾದರೂ ಅಂತ ಅವ್ರು ಕೊಟ್ಟಿದ್ದಾರೆ. ನಾವು ಕೀರ್ತಿ ದೊಡ್ಡದು ಅಂತ ನಾವು ಗಾದೆಯನ್ನು ಪೂರ್ಣಗೊಳಿಸಬೇಕು. 18ನೇದ್ದು ಮನಸ್ಸಿದ್ದರೆ ಅಂತ ಇದೆ. ನಾವು ಮಾರ್ಗ ಅಂತಂದು ಗಾದೆಯನ್ನು ಪೂರ್ಣಗೊಳಿಸಬೇಕು.
19ನೇದ್ದು ಅಲ್ಪವಿದ್ಯೆ ಅಂತ ಇದೆ, ಮಹಾಗರ್ವಿ ಅಂತ ಅಂದು ಗಾದೆಯನ್ನು ಪೂರ್ಣಗೊಳಿಸಬೇಕು. 20ನೇದ್ದು ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಅಂತ ಗಾದೆಯನ್ನು ಪೂರ್ಣಗೊಳಿಸಬೇಕು. ಈಗ ಕೊಟ್ಟಿರುವ ಪದಗಳಿಗೆ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ ಅಂತ ಇದೆ. ಇದರಲ್ಲಿ ಬರ್ತಕ್ಕಂಥದ್ದು 21ನೇದ್ದು ಕೊಟ್ಟಿರುವ ಪದಗಳು ಯಾವ ಭಾಷೆಯಿಂದ ಬಂದಿವೆ ಎಂದು ತಿಳಿಸ್ಬೇಕಾಗ್ತದ. ಆ ಪದಗಳು ಯಾವುವು ಅಂತ ನೋಡೋಣ.
ಮೊದಲನೆಯದಾಗಿ ಅ ಅಂತ ಇದೆ. ಅಲ್ಲಿ ಕೊಟ್ಟಿರ್ತಕ್ಕಂಥ ಪದ ಉರುಸು, ಇದು ಪಾರ್ಸಿ ಭಾಷೆಯಿಂದ ಬಂದಿದೆ. ಆ ದಿವಾನ ಅನ್ನುವ ಪದ ಇದೆ, ಇದು ಪರ್ಷಿಯನ್ ಭಾಷೆಯಿಂದ ಬಂದಿದೆ. ಈಗ ನೆಕ್ಸ್ಟು 22ನೇ ಕ್ವಶನು, ಪದಗಳನ್ನು ಬಿಡಿಸಿ ಬರೆದು ಸಂಧಿಯನ್ನು ಹೆಸರಿಸಿ ಅಂತ ಕ್ವಶನ್ ಇದೆ. ಅದರಲ್ಲಿ ಬರ್ತಕ್ಕಂಥದ್ದು ಮೊದಲನೇದ್ದು ಅ ರವೀಂದ್ರ ಅನ್ನೋ ಪದವಿದೆ, ಅದನ್ನು ಬಿಡಿಸಿ ಬರಿಬೇಕಾಗ್ತದೆ. ರವಿ ಪ್ಲಸ್ ಇಂದ್ರ ಅಂತ ಆಕತಿ, ಇದು ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಹಾಗೆ ಆ ಮಾತಿಲ್ಲ ಅನ್ನೋ ಪದ ಇದೆ, ಇದನ್ನು ಬಿಡಿಸಿ ಬರೆದಾಗ ಮಾತು ಪ್ಲಸ್ ಇಲ್ಲ, ಇದು ಲೋಪಸಂಧಿಗೆ ಉದಾಹರಣೆ ಆಗ್ತದೆ.
ಈಗ 23ನೇ ಕ್ವಶನು, ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವ್ಯಾಖ್ಯೆ ಮಾಡಿ ಬರೆಯಿರಿ ಅಂತ ಇದೆ. ನೋಡೋಣ ಬನ್ನಿ. ಫಸ್ಟ್ಗೆ ಅ ಅಭಿಲಾಷೆ ಅಂತ ಇದೆ, ಇದನ್ನು ಸ್ವಂತ ವ್ಯಾಖ್ಯೆ ಮಾಡಬೇಕಾಗ್ತದೆ. ಎಲ್ಲ ಪೋಷಕರು ತಮ್ಮ ಮಕ್ಕಳು ಚೆನ್ನಾಗಿ ಓದಬೇಕೆಂದು ಅಭಿಲಾಷೆಯನ್ನು ಪಡುತ್ತಾರೆ ಅಂತ ಆಗ್ತದೆ. ಆ ಕಸರತ್ತು ಅಂತ ಪದ ಇದೆ, ಇದನ್ನು ಸ್ವಂತ ವ್ಯಾಖ್ಯೆ ಮಾಡಿದಾಗ ನಾನು ದಿನಾಲು ವ್ಯಾಯಾಮ ಮಾಡಲು ಕಸರತ್ತು ಮಾಡುತ್ತೇನೆ ಅಂತ ಇದು ಸ್ವಂತ ವ್ಯಾಖ್ಯೆ ಆಗ್ತದೆ. ಈಗ 24ನೇದು ಕೊಟ್ಟಿರುವ ಪದಗಳನ್ನು ವಿಗ್ರಹ ವ್ಯಾಖ್ಯೆ ಮಾಡಿ ಸಮಾಸವನ್ನು ಹೆಸರಿಸಿ ಅಂತ ಇದೆ. ನೋಡೋಣ ಬನ್ನಿ. ಅ ಮುಂಗಾಲು ಅಂತ ಇದೆ, ಇದನ್ನು ಸಮಾಸವನ್ನು ಹೆಸರಿಸಬೇಕಾದ್ರೆ ಕಾಲಿನ ಪ್ಲಸ್ ಮುಂದು ಮುಂಗಾಲು ಅಂತ ಆಗ್ತದೆ, ಇದು ಅಂಶಿ ಸಮಾಸವಾಗ್ತದೆ. ಆ ಕೆರೆ ಕಟ್ಟೆ ಬಾವಿಗಳು ಅಂತ ಇದೆ, ಇದನ್ನು ಬಿಡಿಸಿ ಬರೆದಾಗ ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು ಅಂತ ಆಗ್ತದೆ, ಕೆರೆ ಕಟ್ಟೆ ಬಾವಿಗಳು ಅಂತ ಆಗ್ತದೆ. ಇದು ದ್ವಂದ್ವ ಸಮಾಸವಾಗಿದೆ.
ಈಗ 25ನೇ ಕ್ವಶನು, ಕೆಳಗಿನ ಹೇಳಿಕೆಗೆ ಸೂಕ್ತವಾದ ಒಂದು ಪದವನ್ನು ಬರೆಯಿರಿ ಅಂತ ಇದೆ. ಅದರಲ್ಲಿ ಬರ್ತಕ್ಕಂಥದ್ದು ಅ ಉದ್ದವಾಗಿ ಬಾಗಿರುವ ತುತ್ತೂರಿ ಅಂತ ಇದೆ. ಇದಕ್ಕೆ ಸರಿ ಹೊಂದಿರತಕ್ಕಂಥ ಪದ ಕಹಳೆ ಅಂತ ಅರ್ಥವನ್ನು ಕೊಡ್ತದ. 26ನೇ ಕ್ವಶನು, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಬರೆದು ವಿಭಕ್ತಿಯನ್ನು ಹೆಸರಿಸಿ ಅಂತ ಇದೆ. ಅದರಲ್ಲಿ ಬರ್ತಕ್ಕಂಥದ್ದು ಫಸ್ಟು ಅ ಬಂಡಿಯೋಳ್ ಅಂತ ಇದೆ. ಅದನ್ನು ಬಿಡಿಸಿ ಬರೆದಾಗ ಬಂಡಿ ಪ್ಲಸ್ ಓಳ್ ಅಂತ ಆಗ್ತದ. ಇದು ಸಪ್ತಮಿ ವಿಭಕ್ತಿ ಪ್ರತ್ಯಯವನ್ನು ಹೊಂದುತ್ತದೆ. ಆ ಮರಕ್ಕೆ ಅಂತ ಇದೆ. ಇದನ್ನು ಬಿಡಿಸಿ ಬರೆದಾಗ ಮರ ಪ್ಲಸ್ ಅಕ್ಕಿ ಅಂತ ಆಗ್ತದ, ಮರಕ್ಕೆ ಅಂತ ಆಗ್ತದ. ಇದು ಚತುರ್ಥಿ ವಿಭಕ್ತಿಗೆ ಆಗ್ತದ.
ಈಗ 27ನೇ ಕ್ವಶನು, ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವ ಸರ್ವನಾಮ ಪದವನ್ನು ಆರಿಸಿ ಬರೆಯಿರಿ ಅಂತ ಇದೆ. ಅದರಲ್ಲಿ ಅ ಅನ್ನ ನೋಡೋಣ. ಸ್ವಾಮಿ ನಾನು ಹೆದರಿ ಬಂದ ಹೇಡಿಯಲ್ಲ ಅಂತ ಕ್ವಶನ್ ಇದೆ. ಇದು ಪುರುಷಾರ್ಥಕ ಸರ್ವನಾಮವಾಗ್ತದ. ಆ ಅವರು ಮೋಸ ವಂಚನೆ ಮಾಡುವರಲ್ಲ ಅಂತ ಇದೆ. ಇದು ಸಹಿತ ಪುರುಷಾರ್ಥಕ ಸರ್ವನಾಮವಾಗ್ತದ. ಈಗ 28ನೇ ಕ್ವಶನು, ಕೊಟ್ಟಿರುವ ವಾಕ್ಯಗಳಲ್ಲಿ ಬಂದಿರುವ ಅವ್ಯಯ ಪದಗಳನ್ನು ಆರಿಸಿ ಬರೆಯಿರಿ ಅಂತ ಇದೆ. ನೋಡೋಣ ಬನ್ನಿ. ಅ ಆಹಾ, ಈ ನೀರು ಸಕ್ಕರೆಯ ಪಾಕದಂತಿದೆ ಅಂತ ಇದೆ. ಇದು ಭಾವಸೂಚಕಾವ್ಯಯವಾಗ್ತದ. ಆ ಹೌದು, ಅವರಿಗೆ ಎಲ್ಲರ ಗುರುತು ಇರುತ್ತದೆ. ಇದು ಕ್ರಿಯಾರ್ಥಕವ್ಯಯವಾಗ್ತದ. ಈಗ 29ನೇ ಕ್ವಶನು, ಕೊಟ್ಟಿರುವ ವಾಕ್ಯಗಳ ವಚನವನ್ನು ಬದಲಿಸಿ ಬರೆಯಿರಿ ಅಂತ ಇದೆ. ಅದರಲ್ಲಿ ಬರ್ತಕ್ಕಂಥದ್ದು ಫಸ್ಟ್ ಅ, ಹಕ್ಕಿಗಳು ಆಕಾಶದಲ್ಲಿ ಹಾರುತ್ತಿವೆ ಅಂತ ಇದೆ. ಇದು ಬಹುವಚನದಲ್ಲಿದೆ, ನಾವು ಏಕವಚನವನ್ನು ಮಾಡಬೇಕಾಗ್ತದೆ. ಹಕ್ಕಿ ಆಕಾಶದಲ್ಲಿ ಹಾರುತ್ತಿದೆ ಅಂತ ಏಕವಚನವಾಗ್ತದೆ. ಆ ನಾನು ಮನೆಯಲ್ಲಿ ಇದ್ದೇನೆ, ಇದು ಏಕವಚನದಲ್ಲಿದೆ, ನಾವು ಬಹುವಚನದಲ್ಲಿ ಮಾಡಬೇಕು. ನಾವು ಮನೆಯಲ್ಲಿ ಇದ್ದೇವೆ ಅಂತ ಆಗ್ತದೆ. ಈಗ 30ನೇ ಕ್ವಶನು, ಮೊದಲೆರಡು ಪದಗಳಿಗೆ ಇರುವ ಸಂಬಂಧವನ್ನು ಗುರುತಿಸಿ ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ಸರಿ ಸಂಬಂಧವನ್ನು ಪದವನ್ನು ಬರೆಯಿರಿ ಅಂತ ಇದೆ. ಅದರಲ್ಲಿ ಬರ್ತಕ್ಕಂಥದ್ದು ಫಸ್ಟ್ ಅ ಶಿವಮೊಗ್ಗ ಅಂತ ಇದೆ, ಇದು ಮಲೆನಾಡು. ಬೆಳಗಾವಿ ಅಂತ ಇದೆ, ಇದು ಕುಂದಾನಗರಿ ಅಂತ ಆಗ್ತದೆ. ಆ ನಮೋ ನಮೋ, ಇದು ದ್ವಿರುಕ್ತಿ. ಧೀರಶೂರ, ಇದು ಜೋಡು ನುಡಿ ಪದವಾಗ್ತದ ಅಂತ ನಮಗೆ ಗೊತ್ತಾಗ್ತದೆ. ಈಗ 31ನೇ ಕ್ವಶನು, ಕೊಟ್ಟಿರುವ ವಾಕ್ಯಗಳನ್ನು ಭೂತಕಾಲಕ್ಕೆ ಪರಿವರ್ತಿಸಿ ಬರೆಯಿರಿ ಅಂತ ಇದೆ. ಅದರಲ್ಲಿ ಬರ್ತಕ್ಕಂಥದ್ದು ಫಸ್ಟ್ ಅ ಮೇರಿ ಶಾಲೆಗೆ ಹೋಗುತ್ತಾಳೆ. ಇದನ್ನು ಭೂತಕಾಲಕ್ಕೆ ಪರಿವರ್ತಿಸಿದಾಗ ಮೇರಿ ಶಾಲೆಗೆ ಹೋದಳು ಅಂತ ಆಗ್ತದೆ. ಆ ಹುಡುಗನು ಊಟ ಮಾಡುವನು ಅಂತ ಇದೆ. ಇದನ್ನು ಭೂತಕಾಲಕ್ಕೆ ಪರಿವರ್ತಿಸಿದಾಗ ಹುಡುಗರು ಊಟ ಮಾಡಿದರು ಅಂತ ಆಗ್ತದೆ. ಇದರಲ್ಲಿ ಬರ್ತಕ್ಕಂಥ ಮುಂದಿನ ಕ್ವಶನ್ಗಳನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋವನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.